ದೋಸ್ತ, ಹೊಟ್ಟೆ ಒಂದು ಹಸ್ದಂಗ ಆಗೈತಿ ನೋಡ, ಯಾವ ಪಾರ್ಟಿ ಹೇಳಿ ನಡ್ಲಿ ಅಂದ.
ಇಲ್ಲೋ, ರೊಕ್ಕ ಕಮ್ಮಿ ಅದಾವು.
ಕಾಯಂ ಇದನ್ನ ಹೇಳ್ತಿ, ಇವತ್ತ ನೀ ಹೇಳಿ ನಡಿ, ನಾಳೆ ಬೇಕಾದ್ರೆ ನಾ ಹೇಳ್ತೇನೆ ನಿನಗೆ. ನಡಿ, ಇವತ್ತು ಹೇಳಿ ನಡಿ, ನೀ ನಡಿ ಹೇಳ.
ನಾನು ಹೇಳ್ತೆ.
ಹಾ.
ಬಂತೇಳಿ ಒಂದು ನಿಮಿಷ.
ಹಾ, ಬಾ ಬಾ. ಏ ದೋಸ್ತ, ಬೈರುಗ ಪಾರ್ಟಿ ಹೇಳತ್ತೇಳಿ ಎಬ್ಸಿದ ನವಂಗ. ನೀವು ಒಟ್ಟ ಗೊತ್ತಿಲ್ಲ, ನೀವು ಪಟ್ಟಸಿ ಬಂದ್ಬಿಡ್ರಿ ಅಲ್ಲಿ. ಅವ್ನು ನೀ ಮತ್ತು ನಿನ್ನ ದೋಸ್ತ ಅದಾರ ಇಬ್ರು ಮತ್ತೊಬ್ಬದಲ್ಲ ಅವ, ನೀವು ಇಬ್ರು ಕೂಡಿ ಪಟ್ನ ಬರ್ರಿ ನೀವು ಒಟ್ಟ. ಅವ್ದು ಇಂದ ಬೈರುಗ ಡಬ್ ಹಾಕಿ ಬಿಡ್ ನೀನು. ಹಾ ಹಾ, ಬರ್ರಿ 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 ಬರ್ರಿ. ಹಾ, ಜಲ್ದಿ ಬರ್ರಿ. ಇಲ್ಲೇ ಇಲ್ಲಿ ಬರ್ರಿ, ನೀವು ಒಂದು ಜಾಗ ಹೇಳ್ತೇನೆ ನಿನಗೆ, ಅಲ್ಲಿ ಹೋದ ಕೂಡಲೇ ಮೆಸೇಜ್ ಮಾಡ್ತಾನೆ, ಪಟ್ಟಸಿ ಬರಕಿರಿ ನೀವು ಅಲ್ಲಿ. ಹಾ ಹಾ, ಆಯ್ತಾಯ್ತು.
ರೊಕ್ಕ ರೀ 100 ರೂಪಾಯಿ ಇದಾವು. ಇವ್ರಿಗೆ ಏನು ಮಾಡೋದೇನಾ? ದಿಲೀಪ್ ಅಣ್ಣ ಎಗ್ರೆಸ್ ಗಾಡಕ್ಕೆ ಹೋದ್ರೆ ಚಲೋ ಅವ್ರನ್ನ. ಅಲ್ಲೇ ಹೋಯ್ತಾನೆ ಅವ್ರನ್ನ, ಅಲ್ಲೇ ಹೋದ್ರೆ ಚಲೋ ಆಯ್ತು, ಬೆಟರ್ ಆಯ್ತು. ಸಂದೀಪ ನಾವು ಬಾ, ಅವನು ಬಾ.
ಹಾ. ಹಾ, ನಡಿ.
ಜಲ್ದಿ ಬಾ.
ಡಾಬಾ ಇಲ್ಲೇ ಐತಿ, ಮತ್ತೆ ಮೇಲೆ ಹೊಂಟಿವ. ತಡಿ, ಅವ್ರಿಗೆ ಮೆಸೇಜ್ ಮಾಡ್ತಾನೆ, ಇಲ್ಲಿ ಬರತ್ತೇಳಿ.
ನಮಸ್ಕಾರ.
ನಮಸ್ಕಾರ ರೀ ಅಣ್ಣ, ಬರ್ರಿ.
ಮೇಲೆ ಕರ್ಕೊಂಬಂದು ಮಾರಾಯ ಇವ.
ಆರಾಮ್ರಿ?
ಆರಾಮ್ ನೋಡ್ರಿ, ನೀವ್ರಿ?
ಜೋರ್ ಐತ್ರಿ.
ಊಟ ಹೇಳಂದ್ರೆ ಚಿಕ್ಕ ಚಿಕ್ಕ ಚಪಾತಿ ತಿನ್ನಕ್ ಕರ್ಕೊಂಬಂದ
ಐತ್ರಿ.
ಏ ಬಲ.
ಯಾನ. ನಿನಗೆ ಊಟ ಹೇಳ್ತೀನಿ ನಾ.
ಊಟ ಅಲ್ಲೋ, ಇಲ್ಲಿ ಊಟ ಇಲ್ಲಿ ತಿಂದು ನೋಡು ಮೊದಲು ಇಲ್ಲ, ಆಮೇಲೆ ಹೇಳಕ್ಕೆ ಮುಂದೆ.
ಯಾನ್ ತಿಂತೀನೋ ಏನ. ಆಯ್ತು ಆಯ್ತಾಯ್ತು, ಇಲ್ಲಿ ಮುಂಟು.
ಟೆಸ್ಟ್ ನೋಡಕ್ಕೆ ಬಾ ಮೊದಲ. ಬಾ ಬಾ, ಕೊಂಡು ಬಾ. ಬಾ ಬಾ.
ಏನ್ ಬರ್ತಾರೋ ಏನೋ.
ಬಾರೋ ಬಾ, ತಿಂದು ಟೆಸ್ಟ್ ನೋಡಕ್ಕೆ ಬಾ, ಆಮೇಲೆ ಹೇಳಕ್ಕೆ ಮುಂದಿಂದ. ದಾಬಾ ಅದ ದಾಬಾ.
ಆಯ್ತಾಯ್ತು.
ಸಂದೀಪನ ರೀ ಬಂದ್ರು ನಾವು ರೀ.
ಹಾ, ಬರ್ರಿ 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 ಬರ್ರಿ, ಕೊಡ್ರಿ.
ಈಗ ಒಬ್ಗ ಬಾತ್ ಹೇಳಿದನು, ಮತ್ತೆ ಮೂರು ಮಂದಿನ ಕರ್ಸಿದವ ಅವನ ಅವನ ಒಂದ.
ಹಾ ದೋಸ್ತ, ಏನ್ ಬೇಕೆಲ್ಲ ಆರ್ಡರ್ ಮಾಡ್ರಿ.
ಆಯ್ತು ಆಯ್ತು ಅಣ್ಣ, ಆಯ್ತು.
ಎಲ್ಲರೂ ಯಾರು ಬೇಕಂದ್ರೆ ನೀವು ಆರ್ಡರ್ ಮಾಡ್ರಲ್ಲ.
ದಿಲೀಪಣ್ಣ, ಒಂದ್ ನಾಲ್ಕು ಆಮ್ಲೆಟ, ಒಂದ್ ನಾಲ್ಕು ಎಗ್ ರೈಸ್ ಕೊಡ್ಲಾ?
ಆಯ್ತ್ರಿ ಅಣ್ಣ. ಅಣ್ಣ. ಏ, ಎಗ್ ರೈಸ್ ಯಾರು ಮಾಡಿದ್ರ?
ಏ ಎಗ್ ರೈಸ್ ಯಾರು ಮಾಡಿದಾರ?
ಯಾಕೆ ಅಣ್ಣ, ಯಾಕೆ ಹೋದ್ರತ್ತೀರಿ?
ಈ ಎಗ್ ರೈಸ್ ಯಾರು ಮಾಡಿದಾರ?
ನಾನಾ ಮಾಡಿದೇನ್ರಿ ಅಣ್ಣ.
ನೀ ಮಾಡಿದಿ?
ಹಾಂ ರೀ ಅಣ್ಣ.
ಮಸ್ತ್ ಆಗಿತ್ತು ಹುಲಿ ಎಗ್ ರೈಸ.
ಹೌದ್ರಿ ಅಣ್ಣ?
ಇಂಥ ಎಗ್ ರೈಸ್ ಹೊಟ್ಟೆ ತಿಂದಿಲ್ಲ ನಾ.
Thanks ರೀ ಅಣ್ಣ, thanks ರೀ.
ಇಂಥ ಎಗ್ ರೈಸ್ ಹೊಟ್ಟೆ ತಿಂದಿಲ್ಲ ನಾ.
ಹೌದ್ರಿ.
ಅಣ್ಣ, ಇದನ್ನ ಜನ ಸಾವಕಾಶ ಹೇಳ, ಬೀಜ ಬಾಯಿಗೆ ಬಂದಿತ್ಲ.
ಯಾನು ಮರ, ನೀ ಹೇಳಿದ ಕರ್ನೆ ಐತ್ ನೋಡು. ಇಂಥ ಎಗ್ ರೈಸ್ ಜೀವನದಾಗ ಹೊಟ್ಟೆ ತಿಂದಿಲ್ಲ ನಾ. ರೂಪಾಯಿ ಬರ ಮುಂದಿನ ಬಂದು ಗಾಡಿ ಇಲ್ಲ, ಇಲ್ಲೇ ಬರೋಣ. ನಮ್ಮ ದೋಸ್ತರು ಹೇಳ್ತೇನ, ಇಲ್ಲೇ ಬರತ್ತೆ. ಎಲ್ಲಿ ದಾಬಾ ಪಿಬಾ ಯಾನ್ ನೋಡ್ಬೇಡ್ರಿ. ಕಮ್ಮಿಗೆ ಇಲ್ಲಿ ಎಗ್ ರೈಸ ಮತ್ತು ಆಮ್ಲೆಟ ಮತ್ತು ಚಿಕನ್ 65 ಎಲ್ಲ ಕೊಡ್ತಾರೆ. ಫಸ್ಟ್ ಕ್ಲಾಸ್ ಇರ್ತೈತಿ, ರೀಸನೇಬಲ್ದಾಗ ಎಲ್ಲ. ಒಟ್ಟ ಗಿಚ್ಚೈತೆ ಭಾರಿ.
ಕ್ವಾಲಿಟಿ ಹೆಂಗಿದೆ?
ಮಸ್ತ್, ಏಕ್ ನಂಬರ್.
ರಾಯಬಾಗ್ ಊರಾಗ ಹಿಂಗೆ ಎಲ್ಲೂ ಸಿಗಂಗಿಲ್ಲ ಕ್ವಾಲಿಟಿ. ಟೆಸ್ಟ್ ಮಾಡಿ ನೋಡ್ಬೇಕಾರ.
ಮಸ್ತ್ ಮಸ್ತ್ ಐತಿ. ಇವನ ಹೆಸರೇನ? ದಿಲೀಪ್ ಅಲ್ಲ?
ಹಾ, ದಿಲೀಪಣ್ಣ.
ಹಾ, ದಿಲೀಪ.
ಹಾಂ ಅಣ್ಣ.
ಮಸ್ತ್ ಮಸ್ತ್ ಐತಿ.
ಹೌದ್ರಿ ಅಣ್ಣ, thanks ರೀ.
ಈ ಅಡ್ರೆಸ್ ಎಲ್ಲಿದೆ? ನಾ ರಾಯಬಾದಾಗ ರೂಪಾಲಿ ಬಾರ್ ಮುಂದಿನ ಬಸ್ಸಲ್ಲ.
ಆ ಪೋಜ್.
ಆಯ್ತಾಯ್ತು, ನಾ ಎಲ್ಲ ದೋಸ್ರಿಗೆ ಹೇಳ್ತಂತ.